ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಯಾವುದೋ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ. ಹಾಗೆಯೇ ಎಮ್ ಜಿ ರೋಡ್ ಕ್ರಾಸ್ ಆಗ್ತಾ ಇದ್ದೆ. ನಾನು ನಿಮ್ಮ ಜೊತೆ ಶೇರ್ ಮಾಡೋಣ, ಎಮ್ ಜಿ ರೋಡ್ ಹೇಗೆ ರೆಡಿಯಾಗಿದೆ, ಬ್ರಿಗೇಡ್ ರೋಡ್ ಹೇಗೆ ಶೆ ರೆಡಿಯಾಗಿದೆ, ಹೊಸ ವರ್ಷದ ಪ್ರಿಪ್ರೇಷನ್ ಹೇಗಿದೆ ಅಂತ ಹೇಳಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈ ವೆಸ್ಟರ್ನ್ ಕಲ್ಚರ್ನ ಸಪೋರ್ಟ್ ಮಾಡಲ್ಲ. ನಾನು ಯಾವತ್ತೂ ಎಮ್ ಜಿ ರೋಡಿಗೆ ಹೋಗಿಲ್ಲ, ಬ್ರಿಗೇಡ್ ರೋಡಿಗೆ ಹೋಗಿಲ್ಲ, ನ್ಯೂ ಇಯರಲ್ಲಿ New year bringin ಹೋಗಿಲ್ಲ. ಸೊ ಇಲ್ಲೆಲ್ಲ ಎಲ್ಲ ರೆಡಿ ಆಗ್ತಾಯಿತ್ತು, ಲೈಟಿಂಗ್ಸ್ ರೆಡಿ ಆಗ್ತಾಯಿತ್ತು, ಲೈಟಿಂಗ್ ಎಲ್ಲ ಕಟ್ತಾಯಿದ್ರು. ಪೊಲೀಸ್ ಆಫೀಸರ್ಸ್ ಎಲ್ಲ ಕಡೆ ಅವ್ರದ್ದು ಚೌಕ್ಗಳು ಹಾಕಿದ್ರು. ಈಗ ಏನಿಲ್ಲೆಲ್ಲ ಕಾರ್ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ನಾಳೆ ಇಷ್ಟೊತ್ತಿಗೆ ಅಂದರೆ ನಾಳೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಪೂರ್ತಿ ಜನಗಳು ತುಂಬಿರ್ತಾರೆ. ಇದನ್ನು ನಾನು ಯಾವಾಗಲೂ ನ್ಯೂಸಲ್ಲೇ ನೋಡಿರೋವಂಥದ್ದು. ಸೊ ಹೊಸ ವರ್ಷ ಅಂತ ಅಂದರೆ ಫಸ್ಟ್ ಪ್ಲೇಸ್ ಹಳೆ ಬೆಂಗಳೂರಿ ಬೆಂಗಳೂರಿಗರಿಗೆ ಅಂದರೆ ಬ್ರಿಗೇಡ್ ರೋಡ್ ಅಂತ ಹೇಳ್ಬೋದು. ಈ ರೋಡಲ್ಲಿ ಬಂದು ಒಂದಷ್ಟು ಡಾನ್ಸಸ್ಸು, ಒಂದಷ್ಟು ಮೋಜು ಮಸ್ತಿ ಮಾಡಿಬಿಟ್ಟು ಆಮೇಲಿಂದ ಮನೆಗೆ ಹೋಗ್ತಾರೆ. ನಾವು ಇದನ್ನು ಸಪೋರ್ಟ್ ಮಾಡಬಾರ್ದು ನನ್ನ ನನ್ನ ಅಭಿಪ್ರಾಯ. ಆದರೆ ಈ ರೀತಿಯಾಗಿ ಸಿಂಗಾರಗೊಂಡಿರೋ ಬ್ರಿಗೇಡ್ ರೋಡ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಆರೋಗ್ಯ ಸಮಸ್ಯೆ ಇದೆ, ಅಂದರೆ ಶೀತ ಎಲ್ಲ ಇದೆ. ಬಟ್ ಸ್ಟಿಲ್ ನನ್ನ ಕೆಲಸದ ನಡುವೆ ಇದೇ ರೋಡಲ್ಲಿ ಕ್ರಾಸ್ ಆಗ್ತಾ ಇದ್ದಿದ್ದರಿಂದ ನನ್ನ ವೆಹಿಕಲ್ ಪಾರ್ಕ್ ಮಾಡಿಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಹೊಸ ವರ್ಷ, ಹೊಸ ಕ್ಯಾಲೆಂಡರ್ ನಿಮ್ಮೆಲ್ಲರಿಗೂ ಯಾವಾಗಲೂ ಸಕ್ಸಸ್ ತರಲಿ, ಖುಷಿಯನ್ನು ತರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ. ಈಗೇನು ಬೆಳಕು, ಲೈಟಿಂಗ್ ಎಲ್ಲ ನೋಡ್ತಾ ಇದ್ದೀರಾ, ಅದು ನಿಮ್ಮ ಲೈಫಲ್ಲಿ ಯಾವಾಗಲೂ ಇರಲಿ ಅಂತ ಹೇಳಿ ಆಶಿಸ್ತೀನಿ. ನನ್ನ ಈ ಒಂದು ಕಳೆದ ವರ್ಷದಲ್ಲಿ ಏನು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನನ್ನಿಂದ, ನನ್ನ ವೀಡಿಯೋಯಿಂದ ಯಾರಿಗಾದರೂ ಸಣ್ಣ ಪುಟ್ಟ ಬೇಸರ ಆಗಿರ್ಬೋದು ಅಥವಾ ಅಸಮಾಧಾನ ಇದ್ದಿರ್ಬೋದು, ಅದಕ್ಕೆ ಕ್ಷಮೆ ಯಾಚಿಸ್ತಾ ಮತ್ತೊಂದು ವಿಡಿಯೋ ಜೊತೆ ಹೊಸ ವರ್ಷದಲ್ಲಿ ಸಿಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ತಾ ಇರಿ, ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.